ಬೆಳಿಗ್ಗೆ ರಿಷಿಕಾಗೆ ಸ್ಕೂಲಿಗೆ ಬಿಡೋಕೆ ಅಂತ ಹೋಗಿದ್ದೆ. ಟೀಚರ್ ಹೇಳಿದರು ನಾಳೆಯಿಂದ ಸ್ಕೂಲಿಗೆ ರಜೆ, ಇವತ್ತು ಹನ್ನೆರಡುವರೆಗೆ ಬಂದು ಕರ್ಕೊಂಡೋಗಿ ಅಂತ ಹೇಳಿದರು. ಸ್ಕೂಲಿಗೆ ರಜೆ ಅಂದರೆ ಕೇಳೋದೇ ಬೇಡ ಬಿಡಿ, ಅವ್ರದ್ದೇ ದರ್ಬಾರು ಮನೇಲಿ. ರಿಷಿಕಾನ ಸ್ಕೂಲಿಗೆ ಬಿಟ್ಟು ನಾನು ಮತ್ತು ಹಸ್ಬೆಂಡ್ ಒಂದು ಕಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಈ ವಿಡಿಯೋನ ಪೂರ್ತಿ ನೋಡಿದರೆ ಗೊತ್ತಾಗತ್ತೆ. ಯಾರು ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾವಿವತ್ತು ನಮ್ಮ ಮೋದಿ ಕೇರ್ ಗೊಬ್ಬರನ ಹಾಕೋಕ್ಕೆ ಒಂದು ಹಳ್ಳಿ ಭಾಗಕ್ಕೆ ಬಂದಿದ್ದೀವಿ. ನಾನು ಫೀಲ್ಡ್ ವರ್ಕ್ಗೆ ಬಂದಿರೋದು ಇದು ಸೆಕೆಂಡ್ ಟೈಮ್. ಯಾವಾಗಲೂ ಆಫೀಸಲ್ಲೇ ಇರ್ತಿದ್ದೆ, ಫೀಲ್ಡ್ ವರ್ಕ್ಗೆ ಹಸ್ಬೆಂಡೇ ಹೋಗ್ತಾ ಇದ್ದರು. ಬಟ್ ಇವತ್ತು ನಾನು ಬಂದಿದ್ದೀನಿ ಅವ್ರ ಜೊತೆಗೆ, ಸ್ವಲ್ಪ ಚೇಂಜ್ ಇರಲಿ ನನಗೂ ಕೂಡ ಅಂತ. ಈ ತೋಟಕ್ಕೆ ನಮ್ಮ ಅಗ್ರಿ ಪ್ರಾಡಕ್ಟ್ನ ಹಾಕಿರೋದ್ರ ಬಗ್ಗೆ ಯಾವ ಥರ ರಿಸಲ್ಟ್ ಇದೆ ಅಂತ ನಮ್ಮ ಹಸ್ಬೆಂಡ್ನ ಕೇಳ್ಕೊಂಡು ಬರೋಣ ಬನ್ನಿ.
ಓಕೆ, ನಮಸ್ತೆ, ಗುಡ್ ಮಾರ್ನಿಂಗ್ ಮಾರ್ನಿಂಗ್. ಇವತ್ತು ಹೊನ್ನಾವರ ತಾಲೂಕಿನ ಒಂದು ಹಳ್ಳಿಯಲ್ಲಿ ನಾವು ನಮ್ಮ ಮೋದಿಕೇರ್ನ ಹೆಮ್ಮೆಯ ಅಗ್ರಿಕಲ್ಚರ್ ಪ್ರಾಡಕ್ಟ್ನ ಹಾಕೋಕೆ ಬರ್ತಾ ಇದ್ವಿ. ತುಂಬ ಖುಷಿ ಆಗ್ತದೆ ಈ ಒಂದು ತೋಟ. ಯಾಕೆಂತ ಹೇಳಿದ್ರೆ ಕಳೆದ ಮೂರು ವರ್ಷದಿಂದನೂ ಕೂಡ ನಿರಂತರವಾಗಿ ಇವರು ನಮ್ಮ ಮೋದಿಕೇರ್ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ತುಂಬ ಹೆಮ್ಮೆಯಿಂದ ಬಳಕೆ ಮಾಡ್ತಾ ಇದ್ದಾರೆ. ಮೂರು ವರ್ಷದಿಂದ ಫಸ್ಟ್ ವರ್ಷ ಬಂದಿರುವಂಥ ಒಂದು ರಿಸಲ್ಟ್ ನೋಡಿಕೊಂಡು ಕಂಟಿನ್ಯೂ ಆಗಿ ಈ ತೋಟಕ್ಕೆ ನಿರಂತರವಾಗಿ ಬಳಸ್ತಾ ಇದ್ದಾರೆ. ಮೂರು ವರ್ಷನೂ ಕೂಡ ನಾವೇ ಸಪೋರ್ಟ್ ಮಾಡಿ ನಾವೇ ಬಂದು ಗೊಬ್ಬರವನ್ನು ಹಾಕೊಡ್ತಾ ಇದ್ದೀವಿ. ಯಾಕೆಂತಂದರೆ ಇದರ ರಿಸಲ್ಟು ಒಂದು ಕ್ವಾಲಿಟಿ ಎಲ್ರಿಗೂ ಬಳಕೆ ಆಗಬೇಕು, ಎಲ್ರಿಗೂ ಸ್ಪ್ರೆಡ್ ಆಗಬೇಕು ಅನ್ನೋ ಉದ್ದೇಶದಿಂದ ಬಹಳಷ್ಟು ಅದ್ಭುತವಾದಂಥ ಮುಗುಳುದ್ರುವಂಥ ಸಮಸ್ಯೆ ಇರ್ಬೋದು, ಕೊಳೆ ರೋಗದ ಸಮಸ್ಯೆ ಇರ್ಬೋದು, ಇಲ್ಲಿ ಮರದ ಎಲೆ ಎಲ್ಲ ತುಂಬ ಹಸ್ ಹಳದಿಯಾಗಿರ್ತಾ ಇತ್ತು, ಮತ್ತು ಇಳುವರಿ ಪೀಕ್ ಚೆನ್ನಾಗಿ ಬರ್ತಾ ಇರಲಿಲ್ಲ, ಈಲ್ಡ್ ಚೆನ್ನಾಗಿರಲಿಲ್ಲಾಗಿತ್ತು. ಹಲವಾರು ಸಮಸ್ಯೆಗಳಿಂದ ಇದ್ದಂಥ ತೋಟಕ್ಕೆ ಒಂದು ಅದ್ಭುತವಾದಂಥ ರಿಸಲ್ಟನ್ನು ನಾವು ಕಳೆದ ಮೂರು ವರ್ಷದಿಂದ ಇವರಿಗೆ ಒಂದು ನಾಲ್ಕುನೂರು ಮರಕ್ಕೆ ಕೊಡ್ತಾ ಇದ್ದೀವಿ. ಓವರಾಲ್ ತೋಟದಲ್ಲಿ ಒಂದು ನಾಲ್ಕುನೂರು ಮರಕ್ಕೆ ಕೊಡ್ತಾ ಇದ್ದೀವಿ. ಸೊ ಮೂರನೇ ವರ್ಷದ ಎರಡನೇ ಡೋಸ್ ಇವಾಗ ನಾವು ಹಾಕೋದಕ್ಕೆ ಬಂದಿರೋದು.
ಕೇಳಿದ್ರಲ್ವ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ, ಹೆಮ್ಮೆ ಅನ್ನಿಸ್ತಾ ಇದೆ ಈ ಥರ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿರೋದಕ್ಕೆ. ಇದನ್ನು ಇಲ್ಲಷ್ಟೇ ಕೊಟ್ಟಿರೋದಲ್ಲ, ತುಂಬ ಅಂದರೆ ತುಂಬ ಕಡೆ ಕೊಟ್ಟಿದ್ದೀವಿ. ನಾವು ಪ್ರಾಡಕ್ಟ್ನ ಕೊಟ್ಟಿದ್ದೀವಿ ಅನ್ನೋದಕ್ಕಿಂತನೂ ಹೆಚ್ಚಾಗಿ ಒಳ್ಳೆ ರಿಸಲ್ಟ್ನ ಕೊಟ್ಟಿದ್ದೀವಿ. ಹಾಗಾಗಿ ನಮಗೆ ಮೋದಿ ಕೇರ್ನ ಚೂಸ್ ಮಾಡಿರೋದಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ. ನಮ್ಮ ಮೋದಿಕೇರಲ್ಲಿ ಈ ಥರ ಅರ್ಧಕ್ಕರ್ಧ ಲೇಡೀಸೇ ಇದ್ದಾರೆ. ಈ ಥರ ಫೀಲ್ಡಿಗೆ ಬಂದು ವರ್ಕ್ ಮಾಡಿ ಸಕ್ಸಸ್ ಪಡೆದಿರೋರು ತುಂಬ ಜನ ಇದ್ದಾರೆ. ಅವ್ರು ಯಾರು ನಾನು ಹೆಣ್ಣು, ನಾನು ಅಡುಗೆ ಮನೆಗೆ ಮಾತ್ರ ಸೀಮಿತ ಅಂತ ಕೈ ಕೊಟ್ಕೊಂಡು ಕೂತ್ಕೊಂಡಿಲ್ಲ. ಇದರಲ್ಲಿ ತುಂಬ ಒಳ್ಳೆ ಸಕ್ಸಸ್ ಇದೆ ಅಂತ ಗೊತ್ತಾದ ಮೇಲೇ ನಾವು ಮೋದಿ ಕೇರ್ನ ಚೂಸ್ ಮಾಡಿರೋದು. Thank you so much Gajanan sir, ಇಂಥ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಹಾಗೆ ನಮ್ಮ ಕಂಪ್ನಿ ಓನರ್ ಸಮೀರ್ ಮೋದಿ ಸರ್ಗೂ ನಾನು thanks ಹೇಳ್ತೀನಿ. ಯಾರಿಗಾದರೂ ಮೋದಿ ಕೇರ್ ಮುಖಾಂತರ ಲೈಫ್ ಲೀಡ್ ಮಾಡೋಕ್ಕೆ ಇಷ್ಟ ಇದ್ದರೆ ಕಮೆಂಟ್ ಮಾಡಿ, ನಾವು ನಿಮಗೆ ಎನಿ ಟೈಮ್ ಸಪೋರ್ಟ್ ಮಾಡೋಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much.